Karnataka ರಾಜ್ಯದ 224 ಕ್ಷೇತ್ರದಲ್ಲಿ ಕೇವಲ 7 ಮಂದಿ ಮುಸಲ್ಮಾನರ ಶಾಸಕರ್ರಿ. ಎಷ್ಟು ವಿಚಿತ್ರ ಅನಿಸೈತಲ್ರಿ. ಒಂದೊಂದು ಕ್ಷೇತ್ರದಾಗ 30,000ದಿಂದ 40,000 ಮತಗಳು ಇದ್ದರೂ ಸಹಿತ ಕರ್ನಾಟಕ ರಾಜ್ಯದಲ್ಲಿ ದ್ವಿತೀಯ ಸ್ಥಾನ ಪಡೆದಂಥ ಮುಸಲ್ಮಾನ ಜನಸಂಖ್ಯೆ ಆಧಾರದ ಮೇಲೆ ಕನಿಷ್ಠ 40-50 ಶಾಸಕರ ಆಗಬೇಕು. ಆದರೆ ನಮ್ಮಲ್ಲಿ ಈ ಮುಸಲ್ಮಾನ ಬಾಂಧವರಲ್ಲಿ ಏಕತೆ ಇಲ್ಲ. ಆ ಏಕತೆ ಇಲ್ಲದ ಕಾರಣದಿಂದ ಇವತ್ತು 7 ಶಾಸಕರು ಮಾತ್ರ ಕರ್ನಾಟಕದಿಂದ ಆರಿಸಿ ಬರ್ತಾರ. ಅದು ಒಂದೇ ಒಂದು ಪಕ್ಷ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ. BJP ಪಕ್ಷದಲ್ಲಿ ಯಾರು MLA ಮತ್ತು JDSದಿಂದ ಯಾರೂ ಮುಸಲ್ಮಾನರ ಶಾಸಕರಾಗಿಲ್ಲ, ಆಗೋದೂ ಇಲ್ಲ. ಈಗ 7 ಶಾಸಕರಲ್ಲಿ ಯಾರು ಶ್ರೀಮಂತರು? ಮುಸಲ್ಮಾನರು. ಅದರಲ್ಲಿ ಮೊದಲ ಶ್ರೀಮಂತರು ಯಾರು, ಎರಡನೇ ಶ್ರೀಮಂತರು ಯಾರು, ಅವರ ವಿದ್ಯಾರ್ಥಿ ಏನು, ಅವರ ಆಸ್ತಿ ಪಾಸ್ತಿ ಎಷ್ಟು, ಎಷ್ಟು ಸಾರಿ ಶಾಸಕರಾಗಿದ್ದಾರೆ, ಅದನ್ನು ಕಂಪ್ಲೀಟ್ ಡಿಟೇಲ್ ಸ್ಟೋರಿ ನಾನು ನಿಮ್ಗೆ ಹೇಳಬೇಕಲ್ರಿ. ಕರ್ನಾಟಕ ರಾಜ್ಯದ ಪ್ರತಿಯೊಂದು ಇತಿಹಾಸ, ಪ್ರತಿಯೊಂದು ಸಾಮ್ರಾಜ್ಯ, ಪ್ರತಿಯೊಂದು ಸಮಾಜದ ಪ್ರತಿಯೊಬ್ಬರು ಏನು ಸಾಧನೆ ಮಾಡಿದಾರ, ಯಾವ ರೀತಿ ಅವರು ವಿಧಾನಸಭೆಯಲ್ಲಿ ಪ್ರತಿಧ್ವನಿ ತಮ್ಮದು ಗುಡುಗೆ ಎಬ್ಸ್ಯಾರ ಅನ್ನೋದು ಡಿಟೇಲ್ ಸ್ಟೋರಿ. ಇವತ್ತು 7 ಮುಸಲ್ಮಾನ್ ಶಾಸಕರು ಎಷ್ಟೆಷ್ಟು ಆಸ್ತಿ ಮಾಡಿದಾರ, ಎಷ್ಟೆಷ್ಟು ಸಾರಿ ಆರಿಸಿ ಬಂದಾರ, ಎಷ್ಟು ಅವರ ವಿದ್ಯಾರ್ಥಿ ಏನು ಸಾಮಾಜಿಕ ಚಟುವಟಿಕೆ ಮಾಡಿದಾರ, ಕಂಪ್ಲೀಟ್ 7 ಶಾಸಕರದ ಸ್ಟೋರಿ ಹೇಳ್ತಾನೆ ಕೇಳ್ರಿ. ಅದರಲ್ಲಿ ಮೊಟ್ಟ ಮೊದಲಿಗ ಶಾಸಕರಾದಂಥ NA Harris, Shantinagar ಬೆಂಗಳೂರಿನಿಂದ ಆರಿಸಿ ಬರ್ತಾರ. ಇವರು ನಲ್ಪಾಡ್ ಅವರ ತಂದೆ. ಇವರ ಒಟ್ಟ ಆಸ್ತಿ 190 ಕೋಟಿ ರೂಪಾಯಿ. ಇವರು ಶಾಂತಿನಗರ ಶಾಸಕರು, 3 ಸಾರಿ ಶಾಸಕರಾಗಿದ್ದಾರೆ. ಇವರು 7 ಶಾಸಕರಲ್ಲಿ ಹೆಚ್ಚಿನ ಉನ್ನತ ವ್ಯಾಸಂಗ ಮಾಡಿದಂಥ MA ಸ್ನಾತಕೋತ್ತರ ಪದವಿ. ಇವರ ಆಸ್ತಿ ಒಟ್ಟು 7 ಶಾಸಕರಲ್ಲಿ ಹೆಚ್ಚಿನ ಆಸ್ತಿ ಮಾಡಿದಂಥ ಮೊದಲ ಶ್ರೀಮಂತ ಶಾಸಕ ಅಂದರೆ 190 ಕೋಟಿ, MA ಸ್ನಾತಕೋತ್ತರ ಪದವಿ. ನಂಬರ್ 2 BZ Zameer Ahmed Khan. Zameer Ahmed Khan ಅಂದ ತಕ್ಷಣ ದಾನ ಧರ್ಮನ ಕಣ್ಣಾಗ ಮುಂದೆ ಬರ್ತೈತಿ. ಎಲ್ಲಿ ನೋಡಿದಲ್ಲಿ ದಾನ ಧರ್ಮ ಮಾಡುವಂಥ ಏಕೈಕ ಕರ್ನಾಟಕ ರಾಜ್ಯದ ಮುಸಲ್ಮಾನ ಶಾಸಕರಲ್ಲಿ ಒಬ್ಬರು. ಯಾರ್ದೋ ತೊಂದರೆ ಬಂದರು, ಯಾರ್ದೋ ಆರೋಗ್ಯದ ಸಮಸ್ಯೆ ಇದ್ದರು, ಅವರು ಕರ್ನಾಟಕದವರಲ್ಲ, ಯಾವುದೇ ರಾಜ್ಯದವರು ಇದ್ದರೂ ಸಹಿತ ಜಮೀರ್ ಅಹ್ಮದ್ ಅವರು ಯಾವಾಗಲೂ ಜಾತಿ ನೋಡಲಿಲ್ಲ, ಧರ್ಮ ನೋಡಲಿಲ್ಲ. ಅವರಿಗೆ ಸಹಾಯ ಸಹಕಾರ ಮಾಡಿದಂಥ ದಾನಶೂರ ಕರ್ಣ, ಕರ್ನಾಟಕದ ಚಾಮರಾಜಪೇಟೆಯ ಶಾಸಕ ಜಮೀರ್ ಅಹ್ಮದ್ ಖಾನ್ ಒಟ್ಟು ಆಸ್ತಿ ಎಷ್ಟು ಗೊತ್ತ್ರಿ? 40 ಕೋಟಿ. ಎರಡನೇ ಶ್ರೀಮಂತ ಇವರು ಚಾಮರಾಜಪೇಟೆ 2005, 2008, 2013, 2018ರಲ್ಲಿ ಇವರು 4 ಸಾರಿ ಶಾಸಕರಾಗಿದ್ದಾರೆ, ಮಂತ್ರಿ ಸಹಿತ ಆಗಿದ್ದಾರೆ. ಎರಡೆರಡು ಪಕ್ಷ ಬದಲಾವಣೆ ಮಾಡಿದರೂ ಸಹಿತ ಅವರು ಶಾಸಕ ಸ್ಥಾನ ಖಚಿತ ಭದ್ರ ಬುನಾದಿ ಹಾಕೊಂಡಾರ. ಅವರ ಶಾಲೆ 9ನೇ ಕ್ಲಾಸ್ SSLC ಹೋಗಲಿಲ್ಲ. ಇವರು 4 ಸಾರಿ ಶಾಸಕ, ದಾನ ಧರ್ಮದಲ್ಲಿ ಮೊದಲಿಗರು. ನಂಬರ್ 3 ಮೂರನೇ ಸಾಲಿನಲ್ಲಿ ಶ್ರೀಮಂತ ಶಾಸಕ ಅಂದರೆ ರಿಜ್ವಾನ್ ಅರ್ಷದ್, 24 ಕೋಟಿ, ಶಿವಾಜಿನಗರ ಕ್ಷೇತ್ರದಿಂದ ಶಾಸಕರಾಗ್ತಾರ. ಇವರು ಮೂರನೇ ಶ್ರೀಮಂತ. ರೋಷನ್ ಬೇಗ್ ನಂತರ ಇವರು ಅರ್ಷದ್ ರಿಜ್ವಾನ್ ಶಾಸಕರಾಗ್ತಾರ. ಇವರು BCom ಪದವೀಧರ, MLA, MLCನೂ ಸಹಿತ ಆದ ಅನುಭವ. ನಂಬರ್ 4 ಕನೀಜ್ ಫಾತಿಮಾ, 17 ಕೋಟಿ, ಗುಲ್ಬರ್ಗ ಉತ್ತರ ಕಲಬುರಗಿಯಿಂದ ಆರಿಸಿ ಬರ್ತಾರೆ. 2008 2007ರಲ್ಲಿ ಕಮ್ರುಲ್ ಇಸ್ಲಾಮರ ಪತ್ನಿ ಇವರು ಕನೀಜ್ ಫಾತಿಮಾ. ಇವರ ವಿದ್ಯಾರ್ಹತೆ PUC ಮಾತ್ರ. ಇವರ ಆಸ್ತಿ 17 ಕೋಟಿ. ನಂಬರ್ 5ರಲ್ಲಿ ಬರ್ತಾರೆ ರಹೀಮ್ ಖಾನ್ ಬೀದರ್, 2009 2018 ಎರಡು ಸಲ MLA. ಇವರು ವಿದ್ಯಾರ್ಹತೆ PUC ಮಾತ್ರ. ಇವರ ಆಸ್ತಿ 13 ಕೋಟಿ. ನಂಬರ್ 6 ತನ್ವೀರ್ ಸೇಠ್, 10 ಕೋಟಿ, ಮೈಸೂರಿನ ನರಸಿಂಹರಾಜನಗರದಿಂದ ಶಾಸಕ, 21 ವರ್ಷ ಶಾಸಕರಾಗ್ತಾರ ಕಾಂಗ್ರೆಸ್ದಿಂದ. ಇವರ ಪದವಿ BBM ಪದವಿ. ನಂಬರ್ 7 UT Khader, 2 ಕೋಟಿ 47 ಲಕ್ಷ. ಎಲ್ಲ ಶಾಸಕರಕ್ಕಿಂತಲೂ ಕಡಿಮೆ ಆಸ್ತಿ ಇರುವಂಥ ಸರಳ ಸಾದಾ ವ್ಯಕ್ತಿ UT Khader, Dakshina Kannada ಮಂಗಳೂರಿನ ಶಾಸಕ, 2 ಸಾರಿ ಶಾಸಕ. ತಂದೆ UT Farid ಅವರು 2 ಸಾರಿ ಶಾಸಕರಿದ್ದರು. 7 ಮುಸ್ಲಿಂ ಶಾಸಕರಲ್ಲಿ ಮೊದಲ ಶ್ರೀಮಂತ ಶಾಸಕ NA Haris, ಕಡಿಮೆ ಆಸ್ತಿ UT Khader. ಚುನಾವಣಾ ಅನುಭವದಲ್ಲಿ ತನ್ವೀರ್ ಸೇಠ್ ಮೊದಲಿಗರು, ಕೊನೆಯ ಸ್ಥಾನ ಕನೀಜ್ ಫಾತಿಮಾ. ಹಾಗಾದ್ರೆ 7 ಶಾಸಕರು ಮಾತ್ರ. ಇವತ್ತು ಮುಸಲ್ಮಾನರ ಜನಸಂಖ್ಯೆ ಇಷ್ಟೊಂದು ಇದ್ದರೂ ಸಹಿತ 40 ಶಾಸಕರಾಗಬೇಕು. ಆದರೆ ಇಚ್ಛಾಶಕ್ತಿ ಮತ್ತು ಹೊಂದಾಣಿಕೆ, ಏಕತೆ, ಪರಸ್ಪರ ಹೊಂದಾಣಿಕೆ, ಒಬ್ಬರ ಮೇಲೆ ಒಬ್ಬರು ದ್ವೇಷ ಕಾರುವುದು, ಇದನ್ನು ಬಿಟ್ಟರೆ ಒಕ್ಕಟ್ಟಾಗಿ ಇದ್ದರೆ 40 ಶಾಸಕ ಸ್ಥಾನ ಸಹಿತ ಪರ ಧರ್ಮದವ್ರ ಜೊತೆ ಸಹಬಾಳ್ವೆ, ಸಹನತೆ, ಅವರ ಜೊತೆ ಪ್ರೀತಿ ವಿಶ್ವಾಸದಿಂದ ಬೆರೆತಿದ್ದರೆ ಮಾತ್ರ 40 ಶಾಸಕರು ಇವತ್ತು ಕರ್ನಾಟಕದಿಂದ ಮುಸಲ್ಮಾನರ ಆಗಬಹುದು. ಈ 7 ಶಾಸಕರ ಸ್ಟೋರಿ ಹೇಳಾಕತ್ತೀನಿ. ಈ 7 ಶಾಸಕರಲ್ಲಿ ಯಾರು ನಿಮಗೆ ಅಚ್ಚುಮೆಚ್ಚಿನ ಶಾಸಕರು ಅನ್ನೋದು ಸಾಮಾಜಿಕ ಚಟುವಟಿಕೆ ಮುಖಾಂತರ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಸಾಮಾಜಿಕ ಚಟುವಟಿಕೆ ಮಾಡಿದಾರೆ, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿಯೂ ಸಹಿತ ಭಾಗಿಯಾಗಿದ್ದಾರೆ. ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಹಾಗಾದ್ರೆ 7 ಶಾಸಕರಲ್ಲಿ ಮೊಟ್ಟ ಮೊದಲನೆಯ ಪ್ರೀತಿಯ ಶಾಸಕ ಯಾರು ಅನ್ನೋದು ನೀವು ನನಗೆ ತಿಳಿಸ್ಕೊಟ್ರೆ ಮತ್ತೊಂದು ಎಪಿಸೋಡ್ ಮುಖಾಂತರ ಮತ್ತೆ ಬರ್ತೀನಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿಯೊಂಗ ಅದ್ಭುತ ಸಾಮ್ರಾಜ್ಯದೊಂದಿಗೆ ಬರ್ತೀನಿ. ನಮಸ್ಕಾರ.